ಸರ್ ನಮಸ್ಕಾರ. ಸುದರ್ಶನ್ ಅವರು ಮೀಡಿಯಾ ವತಿಯಿಂದ ನಮ್ಮ ಒಂದು ಫ್ಯಾಮಿಲಿ ಬಗ್ಗೆ ಒಂದು ತಿಳ್ಕೊಬೇಕು ಅಂತ ಪಾಪ ಅವರು ಬಂದು ನಮ್ಮನ್ನ ಕೇಳಿದ್ರು. ನಾನು ಆಯ್ತು ಬನ್ನಿ ಅಂತೇಳಿ ಅವರು ಬಂದಿದ್ದಾರೆ. ಅವರು ಸ್ವಾಗತ ಬಯಸುತ್ತಾ ನಾನು ನಮ್ಮ ಒಂದು ಚಿಕ್ಕ ಫ್ಯಾಮಿಲಿ ಬಗ್ಗೆ, ಹಳ್ಳಿನಲ್ಲಿ ಹೆಂಗಿದ್ವಿ ಏನು, ನಮ್ಮ ಹಳೆ ಮನೆ, ಅದ್ರ ಬಗ್ಗೆ ಸ್ವಲ್ಪ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾವು ನಮ್ಮ ಮನೆಗೆ ತೋರಿಸ್ತೀನಿ, ದಯವಿಟ್ಟು ಎಲ್ಲ ನೋಡಿ. ಇದೆಲ್ಲ ನಿಮಗೂ ಅದ್ರ ಬಗ್ಗೆ ಏನು ಅನಿಸ್ಬೋದು, ಏನು ನಾವೆಲ್ಲ ಹಳ್ಳಿನಲ್ಲಿ ಹುಟ್ಟಿ ಬೆಳೆದವರು, ಆ ಒಂದು ಸೊಗಡು ಹೆಂಗಿತ್ತು, ಏನು ನಮ್ಮ ಪರಂಪರೆ ಹೆಂಗೆ ನಾವು ಮುಂದುವರ್ಸ್ಕೊಂಡ್ರೆ, ಹಲವರು ಅವರು ಎಲ್ಲ ಹುಟ್ಟಿ ಎಷ್ಟು ಕಷ್ಟಪಟ್ಟು ಅವರೆಲ್ಲ ನಮ್ಮನ್ನೆಲ್ಲ ಸಾಕಿ ಸಲಹಿ ನಾವು ಮುಂದಕ್ಕೆ ಹೆಂಗಾದ್ವಿ, ಆಗ ನಾವು ಹುಟ್ಟಿ ಬೆಳೆದ ಮನೆ ಹೆಂಗೆ ಏನು ಅನ್ನೋದ್ ಬಗ್ಗೆ ಸ್ವಲ್ಪ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ದಯವಿಟ್ಟು ನಮ್ಮ ಮನೆ ಒಳಗಡೆ ಬನ್ನಿ. ಈಗ ತಾವು ನೋಡ್ತಾ ಇರೋ ಮನೆ, ಈ ಮನೆಯಲ್ಲಿ ನಮ್ಮ ತಾತ ಅವರ ಅಪ್ಪ ಬಳ್ಳಮುಲ್ ಸ್ವಾಮಿ ಅಂತ ಬಳ್ಳಾಲ್. ಇಲ್ಲಿ ನಾವು ಈ ಕೋಲಾರ ಜಿಲ್ಲೆ ಈ ಊರು ಬಂದು ಪೆದ್ದಪಲ್ಲಿ ಅಂತ KGF ಪಕ್ಕ ಬರ್ತಾ ಇದೆ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಪಕ್ಕದಲ್ಲಿ. ಇದು KGF taluk ಈಗಾಗಿದೆ, ಮೊದಲು ಬಂಗಾರಪೇಟೆ ತಾಲೂಕು, KGF taluk, KGF ತಾಲೂಕಿನಲ್ಲಿ ಪೆದ್ದಪಲ್ಲಿ ಗ್ರಾಮ, ಪೆದ್ದಪಲ್ಲಿ ಪೋಸ್ಟ್ ಅಂಡ್ ವಿಲೇಜ್. ಇದು ಪೆದ್ದಪಲ್ಲಿ ಪೋಸ್ಟ್ ಈಗ ಒಂದು 20 ವರ್ಷ ಆಯ್ತು. ಅದಕ್ಕೆ ಮೊದಲು ಬರೀ ಪೆದ್ದಪಲ್ಲಿ ರಾಬರ್ಸನ್ಪೇಟೆ ಹೋಬಳಿ. ಪೆದ್ದಪಲ್ಲಿ ಗಂಗಮ್ಮ ದೇವಸ್ಥಾನ ಅಂದ್ರೆ ಇತಿಹಾಸ ಪ್ರಸಿದ್ಧಿ ಆಗಿನ ಕಾಲದಿಂದ. ಆ ದೇವಸ್ಥಾನಕ್ಕೆ ನಾವು ನಮ್ಮ ಬೇರೆಯವರೆಲ್ಲ ಹೆಂಗ್ ಸೇವೆ ಮಾಡಿ ನಾವು ಆಗಿನ ಕಾಲದಿಂದ ಸೇವೆ ಮಾಡ್ಕೊಂಡ್ ಬರ್ತೀವಿ. ಇದು ನಮ್ಮ ಮನೆ. ಈ ಮನೆಗೆ ನಮ್ಮ ತಾತ ಅವರು ಕೂಡ ಅವರ ಅಪ್ಪ ಹುಟ್ಟಿ ಬೆಳೆದಿರೋ ಮನೆ ಇದು. ಈ ಮನೆಗೆ ಹೆಚ್ಚು ಕಡಿಮೆ 100, 120, 140 ವರ್ಷ ಇತಿಹಾಸ ಇದೆ. ನಮ್ಮ ತಾತ ಚಿಕ್ಕ ಹುಡುಗ ಇದ್ದಾಗ ಅವರಪ್ಪ ತೀರೋದ್ರಿಂದ, ಹಾಗಾಗಿ ನಮ್ಗೆ ಅದಕ್ಕಿಂತ ಹಿಂದಿನ ಇತಿಹಾಸ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನಮ್ಮ ತಾತನೇ ಚಿಕ್ಕ ಹುಡುಗ, ಅವರಪ್ಪ ಇದನ್ನ ಕಟ್ಟಿದ ಫೌಂಡೇಶನ್ಗೆ 125, 45 ವರ್ಷ ಆಗೋಗಿದೆ. ಅದೇ ಫೌಂಡೇಶನ್ ಆವಾಗ ಇದು ಈ ಮನೆ ಹೆಂಚಿನ ಮನೆ ಇತ್ತಂತೆ. ನಮ್ಮ ತಾತ ಅವರು ಅವ್ರ ಮಗನಿಗೆ ಮದುವೆ ಮಾಡ್ಬೇಕಾದ್ರೆ 54ರಲ್ಲಿ 1954ರಲ್ಲಿ ಮದುವೆ ಮಾಡ್ಬೇಕು ಅಂತ ಹೆಂಚು ತೆಗೆದುಬಿಟ್ಟು RCC building 1954ರಲ್ಲಿ RCC building ಮಾಡಿ ಮಗನಿಗೆ ಮದುವೆ ಮಾಡಿದ್ರು. ಅದಕ್ಕೆ ಮೊದಲು ಹೆಂಚಿನ ಮನೆ ಇದು. ದಯವಿಟ್ಟು ಬನ್ನಿ ಒಳಗಡೆ. ಇದು ಮನೆ ಒಳಗಡೆ ಬಂದ ತಕ್ಷಣ ಆಗಿನ ಕಾಲ ಇದು ಪಡಸಾಲೆ ಅಂತೀವಿ. ಈಗ ನಾವೇನು ವರಂಡ ಹಂಗೆ ಅಂತ ಆಗಿನ ಕಾಲದ ಪಡಸಾಲೆ ಅಂತ ಕರೀವಿ. ಈ ಪಡಸಾಲೆಯಲ್ಲೇ ನಾವೆಲ್ಲ ಕೂತ್ಕೊಂಡು ಓದ್ತಾ ಇದ್ದಿದ್ದು ಆಗಿನ ಕಾಲದಲ್ಲಿ. ಇಲ್ಲಿ ಅಕ್ಕಪಕ್ಕ ನಮ್ಮ ರಿಲೇಷನ್ಸ್ ಕೆಲವು ಹುಡುಗರು ಕೂಡ ಎಲ್ಲರೂ ಬಂದು ಮೇಷ್ಟ್ರನ್ನ ಕರೆಸ್ತಾ ಇದ್ರು ನಮ್ಮ ತಾತ ಆಗಿನ ಕಾಲದಲ್ಲಿ.
ಅವರು ನಮ್ಗೇನಂದ್ರೆ ಈ ಮನೆ ಸ್ವಲ್ಪ ಈ ಸ್ವಾತಂತ್ರ್ಯ ಹೋರಾಟಗಾರ ಅವರು ಇವರು ಸ್ವಲ್ಪ ನಮಗೆ ಸಂಬಂಧಗಳು ಒಂಥರ ಆಗಿನ ಕಾಲದಿಂದ ಇದ್ದವರಲ್ಲ, ಹಾಗಾಗಿ ಆ ಫೋಟೋಗಳು ಸ್ವಾತಂತ್ರ್ಯ ಒಳ್ಳೆ ವೀರರು ಆಗಿನ ಕಾಲದ ಬ್ರಿಟಿಷರ್ಸ್ ಕಾಲಕ್ಕೆ ಮೊದಲೆಲ್ಲ ಹೆಂಗಿದ್ರೇನೋ ನಮ್ಮ ತಾತ ಆಗಿನ ಕಾಲದಲ್ಲಿ ಆ ಫೋಟೋಗಳೆಲ್ಲ ಹಾಕಿ ಮಾಡಿದ್ರು. ಯಾವಾಗಲೂ ನಾವು ಮೈಸೂರು ಮಹಾರಾಜರು ಹೋದ ತಕ್ಷಣ ಮೊದಲು ಮೈಸೂರು ಮಹಾರಾಜರ ಫೋಟೋ, ಆಗಿನ ಕಾಲದಲ್ಲಿ ಎಲ್ಲರ ಮನೆಗಳಲ್ಲೂ ಮಹಾರಾಜರ ಫೋಟೋ ಇರೋದಂತೆ.
அப்படியே அந்த பூ எடுத்துடணும் அப்படியே.
ನಮ್ಮ ತಾತ ಹಾಕಿರೋದು ಆವಾಗಲಿಂದ ಅದನ್ನ ಹಂಗೆ ನಾವು ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀವಿ. ಈ ಕಲ್ಲೆಲ್ಲ ಆವಾಗ ಹಾಕಿರೋದೇ ಹೆಚ್ಚು ಕಡಿಮೆ 70-80 ವರ್ಷದಿಂದ.
அப்படியே அந்த பூ எடுத்துடு அப்படியே. வாங்க.
ಇದು ಪಡಸಾಲೆ ಇದೆ. ಈ ಪಡಸಾಲೆಯಲ್ಲೇ ಸಾಯಂಕಾಲದ ಹೊತ್ತು ನಾವು ಆಗಿನ ಕಾಲದಲ್ಲೇ ಇಲ್ಲೆಲ್ಲ ಒಬ್ಬ ಮೇಷ್ಟ್ರನ್ ಕರ್ಸೋರು ನಮ್ಮ ತಾತ. ಇಲ್ಲಿ ಬಂದು ಕೂತ್ಕೊಂಡು ಎಲ್ಲ ನಾವು ಓದುವು.
இல்லை, இது.
ಇಷ್ಟರಲ್ಲಿ ಎಷ್ಟು ಜನ ಓದಿ ನಾವೆಲ್ಲ ಆವಾಗಿನ ಕಾಲ 7-8 ಜನ ಮಕ್ಕಳು ಕೂತ್ಕೊಂಡು 6 ಗಂಟೆಯಿಂದ 7:30 8 ಗಂಟೆ ಆಗಿನ ಕಾಲದೆಲ್ಲ ಜಲ್ದಿ ಊಟ ಮಾಡಿ ಮಲಗೋದು, ಅಷ್ಟು ಬೇಗ ಎಲ್ಲ ಪಾಠ ಮುಗಿಸಿ ಹೊರಡೋರು. ನಾನು ಹೇಳೋದು, ನಾವು ಚಿಕ್ಕ ಹುಡುಗ ಇದ್ದಾಗ 67, 68ರಲ್ಲಿ, ಅದಕ್ಕಿಂತ ಮೊದಲಿಂದ ಅದನ್ನ ನೋಡ್ಕೊಂಡ್ ಬರ್ತಾ ಇದ್ವಿ. ಈ ಊರಲ್ಲಿ ಒಬ್ರು ತದನಂತರ ಇದು ನಮ್ಮ ನನ್ನ ಹೆಸರು BM, ಅದೇ ನನ್ನ ಹೆಸರು BM Nagendra Babu ಅಂತ. ನಾನು ಕಾರ್ಯಪಾಲಕ ಅಭಿಯಂತರ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ರಿಟೈರ್ಡ್ ಆಗಿದ್ದೀನಿ. ನಾನು ಇದೇ ಹಳ್ಳಿನಲ್ಲಿ 7ನೇ ಕ್ಲಾಸ್ವರೆಗೂ ಓದಿದೆ. ನಂತರ in high school KGF government ಸ್ಕೂಲಲ್ಲಿ ಓದಿದೆ. ನೆಕ್ಸ್ಟ್ PUC ಬೆಂಗಳೂರಿನಲ್ಲಿ ಮಾಡಿ ಮತ್ತು ಇಂಜಿನಿಯರಿಂಗನ್ನು ನಾನು Malnad college of engineering, Hassan, Mysuru university ಅಲ್ಲಿ ನಾನು ಡಿಗ್ರಿ ಮುಗಿಸ್ಕೊಂಡು, ಆಗಿನ ಕಾಲದಲ್ಲಿ ಇಡೀ ಕರ್ನಾಟಕದಲ್ಲಿ ಬರೀ 47 ಇಂಜಿನಿಯರಿಂಗ್ ಕಾಲೇಜ್ ಇತ್ತು. ಆ ಟೈಮಲ್ಲೇ ನಾನು ಮೆರಿಟ್ನಲ್ಲಿ ಸೀಟ್ ಗಿಟ್ಟಿಸಿ Malnad college of engineering, Mysuru university, ಅದು Malnad college engineering aided college, ಅಂದರೆ ಫೀಸ್ಗಳೆಲ್ಲ ಕಡಿಮೆ. ಏಡೆಡ್ ಕಾಲೇಜಲ್ಲಿ ಓದಿ ನಾನು ಪದವಿಯನ್ನು ಪಡೆದು ನಂತರ ಸರ್ಕಾರಿ ಕೆಲಸಕ್ಕೆ ಸೇರಿದೆ. ಬೆಲ್ ಫ್ಯಾಕ್ಟ್ರಿಯಲ್ಲಿ ಒಂದು ವರ್ಷ ಇದ್ದೆ. ನಂತರ ಬೆಲ್ ಫ್ಯಾಕ್ಟ್ರಿ ಇದ್ಕೊಂಡು ಅದು ಮುಗಿಸಿ ನಂತರ government of Karnataka, Karnataka state construction corporation ಅಂತ ರಾಜಾಜಿನಗರದಲ್ಲಿದೆ, ಓರಿಯನ್ ಮಾಲ್ ಪಕ್ಕ. ಓರಿಯನ್ ಮಾಲ್ ಇರಲಿಲ್ಲ ಅವಾಗ. ಆ ಸಂಸ್ಥೆಯಲ್ಲಿ ಸೇರಿ ಅಲ್ಲಿ ಸುಮಾರು 10 ವರ್ಷ ಸರ್ವಿಸ್ ಮಾಡಿ 10-12 ವರ್ಷ. ತದನಂತರ ನಾವು ಬೆಂಗಳೂರು ಜಲಮಂಡಲಿ, ಬೆಂಗಳೂರು ವಾಟರ್ ಸಪ್ಲೈಗೆ ಬಂದ್ವಿ. ಬೆಂಗಳೂರು ವಾಟರ್ ಸಪ್ಲೈಗೆ ಬಂದು ಸುಮಾರು ಅಲ್ಲಿ ಬೆಂಗಳೂರು ಸಿಟಿಯಲ್ಲಿ ಕೆಲಸಗಳು ಮಾಡಿ ಬೆಂಗಳೂರು ಕುಡಿಯೋ ನೀರು ಪ್ರಾಜೆಕ್ಟ್ನಲ್ಲಿ ನಾನು Kaveri phase 2, 4th stage phase 2ನಲ್ಲಿ ಕೆಲಸ ಮಾಡಿದೆ. STP project ಮಾಡಿದೆ. ಇತ್ತೀಚೆಗೆ ನಾನು ರಿಟೈರ್ಡ್ ಆಗಿದೆ 2022ರಲ್ಲಿ. ಅದಕ್ಕೆ ಮೊದಲು ಕಾವೇರಿ 5ನೇ ಹಂತ ಕುಡಿಯೋ ನೀರಲ್ಲಿ ಅದರಲ್ಲೂ ಪ್ರಾಜೆಕ್ಟ್ ಎಲ್ಲ ಮುಗಿಸಿ ನಂತರ STPಗಳು ಬೆಂಗಳೂರಿನಲ್ಲಿ ನಿಮಗೆಲ್ಲ ಗೊತ್ತಿರೋದೇ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್, ಅದರಲ್ಲೆಲ್ಲ ನಾನು ಕೆಲಸಗಳು ಮಾಡಿದೆ. ಮತ್ತು ಬೆಂಗಳೂರು ಜಲಮಂಡಲಿಗೆ ಸುಮಾರು ಸರ್ವಿಸ್ ಮಾಡಿ ಒಳ್ಳೆಯ ರೀತಿಯಲ್ಲಿ ನಾನು ನಿವೃತ್ತಿಯಾಗಿದ್ದೀನಿ. ಮತ್ತು ನಾನು STPಗಳೆಲ್ಲ ಕೆಲಸಗಳೆಲ್ಲ ಮಾಡುವಾಗ ಆ ಇಲಾಖೆ ವತಿಯಿಂದ ನನ್ನನ್ನು ವಿದೇಶಗಳಿಗೂ ಸಹ ಕಳಿಸಿದ್ರು. ಇಂಡಿಯಾದಲ್ಲೂ ಸುಮಾರು ಈ ಇನ್ಸ್ಪೆಕ್ಷನ್ಗೆಲ್ಲ ಕಳಿಸ್ತಾ ಇದ್ರು. ಆ ಥರ ಇಡೀ ಭಾರತದಲ್ಲಿ ಆಲ್ಮೋಸ್ಟ್ ನಾನು ದೊಡ್ಡ ದೊಡ್ಡ ಸಿಟಿಗಳಿಗೆಲ್ಲ, ಎಸ್ಪೆಷಲಿ ಬಾಂಬೆ, ಡೆಲ್ಲಿ, ಕಲ್ಕಟ್ಟ, ಗುಜರಾತು, ವಡೋದರ, ಈ ಕಲ್ಕಟ್ಟ ಇಲ್ಲೆಲ್ಲ ಹೋಗಿ ಇಲಾಖೆ ವತಿಯಿಂದ ಹೋಗಿ ಬಂದಿದ್ದೆ. ಮತ್ತೆ ಇನ್ನೊಂದೇನಂದ್ರೆ ನನ್ನನ್ನು ಫಾರಿನ್ಗೂ ಕಳಿಸಿದ್ರು, ಫ್ರಾನ್ಸ್ ಕಳಿಸಿದ್ರು, ಜರ್ಮನಿ ಕಳಿಸಿದ್ರು, ಸೌತ್ ಕೊರಿಯಾ ಅಲ್ಲಿಗೆಲ್ಲ ಹೋಗಿ ನಾನು ಇಲಾಖೆ ವತಿಯಿಂದ ಏನು ನನಗೆ ವಹಿಸಿರೋ ಕೆಲಸ ಮುಗಿಸ್ಕೊಂಡು ಬಂದು ಎಲ್ಲ ಕಾಮಗಾರಿಗಳನ್ನ ಮುಗಿಸ್ಕೊಂಡ್ವಿ. ನಾನು ಮೊದಲು ಜರ್ಮನಿಲಿ ಬರೋಕೆ ಮೊದಲು ನಾನು PWD ಏನಿದ್ದೆ ಅಂಗಸಂಸ್ಥೆ, PW ಅಂಗಸಂಸ್ಥೆ ಕರ್ನಾಟಕ ಸ್ಟೇಟ್ ಕನ್ಸ್ಟ್ರಕ್ಷನ್, ಅಲ್ಲಿ ನಾನು ಸುಮಾರು ಪ್ರಾಜೆಕ್ಟ್ಗಳು ಮಾಡಿದೆ. ಬೆಂಗಳೂರು, ರಾಮನಗರ, ಕನಕಪುರ, ಚನ್ನಪಟ್ಟಣ, ಮಂಗಳೂರು ಇಲ್ಲೆಲ್ಲ ನಾನು ಸರ್ವಿಸ್ ಮಾಡಿದೆ. ಮಂಗಳೂರಿನಲ್ಲೆಲ್ಲ ಗೌರ್ಮೆಂಟ್ ಬಿಲ್ಡಿಂಗ್ಸು, ಕಾಂಪ್ಲೆಕ್ಸ್ಗಳು, ರಾಮನಗರದಲ್ಲಿ ಕಾಂಪ್ಲೆಕ್ಸು, ಮತ್ತು ಕನಕಪುರದಲ್ಲಿ ಕಾಂಪ್ಲೆಕ್ಸು ಟೌನ್ ಮುನ್ಸಿಪಾಲ್ಟಿಗೆ, ಮತ್ತು ವಿವಿಧ ಕಾಮಗಾರಿಗಳು APMC ಮಾಡಿದ್ವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮಾಡಿದ್ವಿ, ಸುಮಾರು ಎಲ್ಲ ಡಿಪಾರ್ಟ್ಮೆಂಟ್ಗಳು ಗೌರ್ಮೆಂಟ್ ಇಲಾಖೆ ವತಿಯಿಂದ ಎಲ್ಲ ಕೆಲಸ, ಸುಮಾರು ಕೆಲಸಗಳು ನಮ್ಮ ವಯಸ್ಸಲ್ಲಿ ಕೆಲಸ ಒಳ್ಳೆ ಮಾಡಿ ಒಳ್ಳೆ ರೀತಿಯಲ್ಲಿ ಕೆಲಸಗಳು ಮುಗಿಸಿದ್ದೀವಿ. ಇದು ನಮ್ಮ ಹಳೆ ಮನೆ. ಇದು ನಿಮ್ಗೆ ಹೇಳಿದೆ, ನಮ್ಮ ತಾತನವರು BM Venkataswamy Naidu ಅಂತ. ಅವರು ಡೇಟ್ 1913ರಲ್ಲಿ ಹುಟ್ಟಿ ಈ ಮನೆಯಲ್ಲಿ ಹುಟ್ಟಿ ಬೆಳೆದಿರೋದು. 1013ರಲ್ಲಿ ಹುಟ್ಟಿ 1013 ಅವ್ರ ಡೇಟ್ ಆಫ್ ಬರ್ತು, 1970ರಲ್ಲಿ ತೀರೋದ್ರು. 13ರಲ್ಲಿ ಹುಟ್ಟಿ ಅವರು ಆಗಿನ ಕಾಲದಲ್ಲೇ ಎಲ್ಲ ಸಂತ ಅದೇ ಅದು ಎಜುಕೇಶನ್ ಮಾಡಿ ಒಳ್ಳೆ ಬ್ರಿಟಿಷರ್ಸ್ ಕಾಲದಲ್ಲಿ ಅವಾಗ 33ರಲ್ಲಿ ಭಾರತ್ ಗೋಲ್ಡ್ ಮೈನ್ಸ್ ಅಂದ್ರೆ ಇಡೀ ಭಾರತ ದೇಶದಲ್ಲೇ ಪ್ರಸಿದ್ಧಿ, ಎಲ್ಲರಿಗೂ ಇತಿಹಾಸನೇ ಐತೆ ಕೋಲಾರ ಚಿನ್ನದ ಗಣಿ. 33ರಲ್ಲಿ ಸೇರಿ 68ರಲ್ಲಿ ನಿವೃತ್ತಿ ಆಗಿರ್ತದೆ. 33ರಲ್ಲಿ ಸೇರಿದಾಗ ಅವ್ರಿಗೆ ಬರೀ 50 ಪೈಸೆನೋ ಏನೋ ಸಂಬಳ ಅಂತ ಆ ಥರ ನಮಗೆ ಜ್ಞಾಪಕ ಅಷ್ಟೇ. ಅವರು ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿ ಬ್ರಿಟಿಷರ್ಸ್ ಕಾಲದ್ದು ಸರ್ವಿಸ್ ಆಗಿದೆ, ಮತ್ತೆ ಇಂಡಿಪೆಂಡೆನ್ಸ್ ಬಂದ್ಮೇಲೆ ನಮ್ಮ ಇಂಡಿಯಾದು ಅದು ಫೋಟೋಗಳೆಲ್ಲ ಆಗಿನ ಕಾಲದಲ್ಲಿ ಇವರೆಲ್ಲ ಕೆಳಗಡೆ ಕೂತಿದ್ದಾರೆ, ಅವರೆಲ್ಲ ಬ್ರಿಟಿಷರ್ಸ್ ಫೋಟೋದಲ್ಲಿ ಕೂತ್ಕೊಂಡು ಇಲ್ಲೇ ಬ್ರಿಟಿಷ್ ಕಾಲೋನಿ ಅಂತ ಕರೀತಾ ಇದ್ರು. ಇಂಗ್ಲಿಷ್ ಇಲ್ಲಿ ಕಾಲೋನಿ ಅನ್ನೋರು, ಬ್ರಿಟಿಷ್ ಕಾಲೋನಿ ಅನ್ನೋರು ಗೋಲ್ಡ್ ಮೈನ್ಸ್ ಅಲ್ಲಿ. ಇಂಡಿಪೆಂಡೆನ್ಸ್ ಬಂದ್ಮೇಲೆ ನಮ್ಮ ಆಫೀಸರ್ಸ್ ಇವರೆಲ್ಲ ನಿಂತಿದ್ದಾರೆ, ಅವರೆಲ್ಲ ಕೆಳಗಡೆ ಕೂತಿದ್ದಾರೆ, ಅವರೆಲ್ಲ ಯಾರು ಇರ್ಲಿಲ್ಲ, ನಮ್ಮವರೆಲ್ಲ ಆಫೀಸರ್ಗಳಾಗಿದ್ದಾರೆ. ಅಂದ್ರೆ ಎರಡು ಸರ್ಕಾರದ್ದು ಅವರು ಸರ್ವಿಸ್ ಮಾಡಿದ್ದಾರೆ, ಅದೊಂದು ವಿಶೇಷ. 1900 ಇದ್ರ ಜೊತೆಗೆ ಅವರು 33ರಲ್ಲಿ ಏನು ಅಪಾಯಿಂಟ್ಮೆಂಟ್ ಆದ್ರು, ಆ ನಂತರ ಈ ಮನೆ ನಾವೇನ್ ಮಾಡಿದ್ವಿ, ಪೆದ್ಪೆಲ್ ಗಂಗಮ್ಮ ಅಂದ್ರೆ ಆಯಮ್ಮ ನಮಗೆ ಊರ ದೇವತೆ, ಆಯಮ್ಮನ ಸೇವೆ ಮಾಡಿ ದೇವಸ್ಥಾನದಲ್ಲಿ ಬೇಕಾಗಿರುವಷ್ಟು ಸೇವೆ ಮಾಡ್ಕೊಂಡು, ಮೊದಲು ಆ ದೇವಸ್ಥಾನಕ್ಕೆ ಯಾರೋ ಬೇರೆಯವರು ಇದ್ರು, ಆಮೇಲೆ ನಮ್ಮ ತಾತನವರೇ ತಾಯಿಯವರಿಂದ ದೀಕ್ಷಿತ್ ಫ್ಯಾಮಿಲಿ ಅನ್ನೋನ್ ಕರ್ಕೊಂಡ್ಬಂದು ಇಲ್ಲಿ ದೇವಸ್ಥಾನಕ್ಕೆ ಇಟ್ಟು ಪೂಜಾ ಪುನಸ್ಕಾರಗಳು ಕಂಟಿನ್ಯೂ ಆಗ್ತಾ ಇತ್ತು. ತದನಂತರ ನಮ್ಮ ಇಂಡಿಪೆಂಡೆನ್ಸ್ ಬಂದ್ರೆ ಮುಜರಾಯಿ ಇಲಾಖೆಯಾಗಿ ಅದು ಮಾಮೂಲಿ ಸರ್ಕಾರ ವತಿಯಿಂದ ನಡೀತಾ ಇದೆ. ನಾವು ಊರು ಜನ ಎಲ್ಲ ಸೇರ್ಕೊಂಡು ಅದು ಭಕ್ತ ಆಗಿನ ಕಾಲದಿಂದ ಅದು ಪೂಜೆ ಪುನಸ್ಕಾರಗಳು ನಾಳೆ ಇಂದಿಗೂ ನಡೀತಾ ಇದೆ. ಅಯ್ಯಮ್ಮನ ಆಶೀರ್ವಾದ ನಮ್ಮ ಮನೆ ಮೇಲೆ ಜಾಸ್ತಿ ಇದೆ. ಯಾಕಂದ್ರೆ ನಾವಿಲ್ಲಿ ಈ ಮನೆಯಲ್ಲಿ ನಮ್ಮ ತಾತ ಅವ್ರಿಗೆ ಇಬ್ಬರು ಗಂಡ್ಮಕ್ಳು, ಇಬ್ಬರು ಹೆಣ್ಮಕ್ಳು. ನಮ್ಮ ತಂದೆಯವರು ದೊಡ್ಡವರು, ನಾವು ದೊಡ್ಡವರು. ನಮ್ಮ ತಂದೆಯವ್ರಿಗೆ ನಾವು 7 ಜನ ಮಕ್ಕಳು, 4 ಜನ ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು. 4 ಜನರಲ್ಲಿ ನಮ್ಮಣ್ಣ ಒಬ್ರು ದೊಡ್ಡವರು, ಬ್ರಿಟಿಷರ್ಸ್ ಕಾಲದಲ್ಲಿ ನಮ್ಮಣ್ಣವರು ದೊಡ್ಡವರು, ಅವರು ಡಿಫೆನ್ಸ್ ಅಲ್ಲಿ ಇದ್ರು. ಎರಡನೇವರು ನಾನು, ನಮ್ಮಣ್ಣ ದೊಡ್ಡವರು, ಅವರು ಡಿಫೆನ್ಸ್ ಅಲ್ಲಿದ್ರು, ನಾನು ಎರಡನೇವನು. AE ಆಗಿ ಸೇರಿ AW ಆಗಿ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಎಕ್ಸಿಕ್ಯೂಟಿವ್ ಆಗಿ ರಿಟೈರ್ಡ್ ಆಗಿದ್ದೀನಿ. ಮೂರನೇವನು ನನ್ನ ತಮ್ಮ HAL ನಲ್ಲಿದ್ದಾನೆ. ನಾಲ್ಕನೆಯವರು ಪೋಸ್ಟಲ್ ಡಿಪಾರ್ಟ್ಮೆಂಟ್, ಅವರಿಬ್ಬರು ಏನೋ ಸರ್ವಿಸ್ ಅಲ್ಲಿದ್ದಾರೆ. ಅಂದ್ರೆ ನಮಗೆ ಏನಂದ್ರೆ ಇದರಲ್ಲಿ ನಮ್ಮ ತಾತ ಅಜ್ಜಿ ಅವ್ರು ಮಾಡಿರೋ ಸೇವೆ ಭವಿಷ್ಯ ನಮಗೆಲ್ಲ ಆ ಗಂಗಮ್ಮನ ಆಶೀರ್ವಾದ ಸೇವೆ ಮಾಡಿ ನಮ್ಗೆ ಬಂದಿರ್ಬೇಕು ತಿಳ್ಕೊಂಡ್ವಿ. ಯಾಕಂದ್ರೆ ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಈ ಹಳ್ಳಿನಲ್ಲಿ ಓದಿ ಆಗಿನ ಕಾಲದಲ್ಲೇ ನಾವು 65 66 ಅಲ್ಲಿ ಇಲ್ಲೆಲ್ಲ ಓದಿ ನಾವು ಆ ಮಟ್ಟಕ್ಕೆ ಹೋಗ್ತೀವಿ ಅಂತ ತಿಳ್ಕೊಂಡಿರ್ಲಿಲ್ಲ. ಅದೇ ನಮ್ಗೆ ದೊಡ್ಡ ಜಾಬು ಅಂತ ನಾವು ತಿಳ್ಕೊಂಡಿದ್ದೀವಿ. ಅಷ್ಟು ಸೇವೆ ಮಾಡಿದ್ದಕ್ಕೆ ನಮಗೆ ಒಳ್ಳೇದಾಗ್ತಾ ಇದೆ ಅಂತ ನಾವೊಂದು ನಂಬಿಕೆ ನಮಗೆ. ಆಮೇಲೆ ಈ ಮನೆಯಲ್ಲಿ ಹುಟ್ಟಿ ಬೆಳೆದ ಹೆಣ್ಮಕ್ಳು, ನಮ್ಮ ಅಕ್ಕ ಅವರು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ನ ಮದುವೆ ಆದ್ರು. ನಮ್ಮ ಇನ್ನೊಬ್ಬ ತಂಗಿ ಕಮರ್ಷಿಯಲ್ ಟ್ಯಾಕ್ಸ್ ಬಿಲ್ ಕಲೆಕ್ಟರ್ ಮದುವೆ ಆದ್ರು. ಇನ್ನೊಬ್ಬ ತಂಗಿ ನಮ್ಮ ತಾಯಿ ತವರು ಮಾಲೂರ್ ಕಡೆ ಅಲ್ಲಿ ಕೊಟ್ಟಿದ್ವಿ, ಅವರು ಜಮೀನ್ದಾರ್ ಫ್ಯಾಮಿಲಿ ಕೊಟ್ಟಿದ್ವಿ. ಹೀಗಾಗಿ ಒಳ್ಳೆ ಎಲ್ಲರೂ ಚೆನ್ನಾಗಿ ಇರ್ಬೇಕಾದ್ರೆ ನಾವೆಲ್ಲ ಒಳ್ಳೆ ಸಂತೋಷದಿಂದ ಜೀವನ ಸಾಗ್ತದೆ. ಮತ್ತೆ ಈ ಗಂಗಮ್ಮ ಹಬ್ಬಕ್ಕೆ ಹೆಣ್ಮಕ್ಳು ಎಲ್ಲೇ ಇರಲಿ, ಅವ್ರ ಮಕ್ಕಳು ಮೊಮ್ಮಕ್ಳು ಎಲ್ಲನೂ ಬಂದು ಹಬ್ಬ ಮುಗಿಸಿ ಇಲ್ಲಿ ಸಂತೋಷದಿಂದ ಇದ್ದು ಹೋಗೋ ಪದ್ಧತಿ ಅದು ಈಗಲೂ ನಡೀತಾ ಇದೆ. 100 ವರ್ಷದಿಂದ ನಮ್ಮ ತಾತನ ಕಾಲದಲ್ಲಿ ಈಗಲೂ ನಡೀತಾ ಇದೆ. ನಮ್ಮ ತಂದೆ ಬಿ ಮುನಿಸ್ವಾಮಿ ಅಂತ
ಅವ್ರ ನಂತರ, ನಿಮ್ ತಾತನ ನಂತರ, ನಮ್ಮ ತಾತನ ನಂತರ.
ಸರ್, ನಮ್ಮ ತಾತ ಆದ ದೊಡ್ಡ ಮಗ ನಮ್ಮ ತಂದೆಯವರು ಬಿ ಮುನಿಸ್ವಾಮಿ ಅಂತ. ಬಿ ಮುನಿಸ್ವಾಮಿ ಅವರು 8ನೇ ಕ್ಲಾಸ್ ವರೆಗೂ ಓದಿ ನಂತರ ಎಜುಕೇಶನ್ ಮಾಡೋಕ್ಕಾಗದೇ ಕಾಯಿಲೆ ಬಿದ್ದು ಅವರು KGF ನಲ್ಲಿ ರೆಡ್ಡಿ ಹಾಸ್ಟೆಲ್ ಅಂತ ಇತ್ತಂತೆ. ಹೇಳೋರು ತಮ್ಮಲ್ಲಿ ಅವರು, ನಾನು ರೆಡ್ಡಿ ಹಾಸ್ಟೆಲಪ್ಪ ಓದಿದ್ದು ಆಗಿನ ಕಾಲದಲ್ಲಿ ಅನ್ನೋರು. ಅದು ಬಹುಶಃ 59 60 ಇರ್ಬೋದೇನೋ, ಇನ್ನೂ 6 ಸಾರಿ ಬಹುಶಃ 36 50 50 51 ಇಸ್ವಿ ಅದು ಇರ್ಬೋದು ಅಂತ ಕಾಣುತ್ತೆ. ಅವ್ರು ರೆಡ್ಡಿ ಸ್ಕೂಲಲ್ಲಿ ಓದಿದ್ದೀನಿ. 8ನೇ ಕ್ಲಾಸ್ ಓದೋ ಕಾಯಿಲೆ ಬಿದ್ದು ನಮ್ಮ ತಾತನವರು ದೊಡ್ಡ ಮಗ ಅಂದ್ಬಿಟ್ಟು ಕಾಯಿಲೆ ಬಿದ್ದಿದ್ಯಪ್ಪ ಓದಕ್ಕಾಗ್ತಾ ಇಲ್ಲ ಏನೋ ಆಗಿ ಆವಾಗ ಅವ್ರನ್ನು ಇಲ್ಲಿ ಮನೆಯಲ್ಲಿ ನೀನು ಇರು ಅಂತೇಳಿ ನಮ್ಮ ತಾತ ಅವರು ಆಫೀಸರ್ ಗೋಲ್ಡ್ ಮೈನ್ಸ್ ಬಂಗ್ಲಾ ಕೊಟ್ಟಿದ್ರು. ನಾವೆಲ್ಲ ಅಲ್ಲಿದ್ವಿ. ನಮ್ಮ ತಂದೆಯವ್ರು ಇಲ್ಲಿ ಮನೆ ನೋಡ್ಕೊಪ್ಪ, ನೀನ್ ಜಮೀನ್ ನೋಡ್ಕೊ, ಆ ದೇವಸ್ಥಾನ ಹಿಂದ್ಗಡೆ ಎಲ್ಲ ನಮ್ದು ಸುಮಾರು 20-30 ಎಕರೆ ಜಮೀನು, ನಾವು ಜಮೀನ್ದಾರ ಆಗಿ ರೈತರು ನಮ್ಮ ತಂದೆ ಇದು ನೋಡ್ಕೊಂತ ಇದ್ರು. ನಮ್ಮ ತಾತ ಅಫಿಷಿಯಲ್ ಆಗಿನ ಕಾಲದಲ್ಲಿ ಅಲ್ಲೂ ಇರೋರು, ಇಲ್ಲಿ ವಾರಕ್ಕೊಂದ್ಸಲ ಬಂದು ಆ ತರ ಮನೆ ನೋಡ್ಕೊಂಡು ಹೋಗೋದು. ಇಲ್ಲೇ ಬ್ರಿಟಿಷ್ ಕಾಲೋನಿ ಅಲ್ಲಿ ಬಂಗ್ಲಾ ಕೊಟ್ಟಿದ್ರು ನಾವು, ದೊಡ್ಡ ಬಂಗ್ಲಾ ಆಗಿನ ಕಾಲದಲ್ಲಿ. ಆ ಬಂಗ್ಲಾದಲ್ಲಿ ಹೆಂಗಿತ್ತು ಅಂದ್ರೆ 2 ಎಕರೆ ಬಂಗ್ಲಾ, ಸೆಂಟ್ರಲ್ 17 ಯೂನಿಟ್ ಹೆಚ್ಚು ಕಡಿಮೆ. ಅಲ್ಲಿ ಮನೆ ಒಳಗಡೆ ಸ್ವಿಮ್ಮಿಂಗ್ ಪೂಲ್ ತರ ಇತ್ತು ಚಿಕ್ಕದಾಗಿ ಆಗಿನ ಕಾಲದಲ್ಲಿ, ಬ್ರಿಟಿಷ್ ಕಾಲದಲ್ಲಿ ಅಷ್ಟು ಅನುಕೂಲ.
ಆ ಬಂಗ್ಲೆ ಕ್ಲೀನ್ ಮಾಡಕ್ ಒಬ್ಬ ಮಾಲಿ ಅಂತ ಬಿಡೋರು, ಗಾರ್ಡನ್ ನೋಡ್ಕೊಳ್ಳೋ ಮಾಲಿ, ಕಸ ಗುಡ್ಸೋಕ್ ಒಬ್ಬರಿಬ್ರು. ಅವಾಗೆಲ್ಲ ಈ ಟಾಯ್ಲೆಟ್ಸ್ ಹೋಗೋ ಸಿಸ್ಟಮ್ ಹೆಂಗಿತ್ತಂದ್ರೆ, ಮನೆ ಆದ್ಮೇಲೆ ಒಂದ್ ಚಿಕ್ಕ ಮನೆ ತರ ಕಟ್ಟಿರೋರು, ಅದರಲ್ಲಿ ಬೆಂಚ್ಗಳ ತರ ಇಟ್ಟು ಅದರಲ್ಲಿ ಯೂಸ್ ಮಾಡ್ಬೇಕು, ಅದ್ರಲ್ಲಿ ಬಂದು ಬೇರೆಯವ್ರು ಎತ್ತಾ ಇದ್ರು. ಆ ತರ ಸಿಸ್ಟಮ್ ಇತ್ತು. ಅವೆಲ್ಲ ಆಮೇಲೆ ಹೋಯ್ತು. ಆಮೇಲೆ ಈ ಸಿಸ್ಟಮ್ ಬಂದಿರೋ, ನಾವು ಆ ಸಿಸ್ಟಮ್ ನೋಡಿದೀವಿ, ಆಮೇಲೆ ಈ ಸಿಸ್ಟಮ್ ನೋಡ್ತಾ ಇದೀವಿ. ಹಾಗಾಗಿ ನಮ್ಗೆ ಏನಂದ್ರೆ ಈ ಮನೆಯಲ್ಲಿ ನಮ್ಗೆ ಈಗಲೂ ನಮ್ಗೆ ಎಷ್ಟೇ ನಾವು ಸರ್ವಿಸ್ ಮಾಡಿ ಎಷ್ಟೋ ಬೆಂಗಳೂರಲ್ಲಿ ಇದ್ರು, ಈ ಮನೆ ನಾವು ಇವತ್ತು ನಾವು ಇಲ್ಲಿ ಬಂದು ಪೂಜೆ ಪುನಸ್ಕಾರ ಮಾಡ್ಕೊಂಡೇ ಹೋಗೋದು. ಆದ್ರಲ್ಲಿ ಆ ದೇವರ ಆಶೀರ್ವಾದ ಸತ್ಯ, ಆ ಯಮನ್ ಸತ್ಯ ಇದೆ ಅಂತ ನಾವು ನಂಬ್ತೀವಿ. ಇದು ನಮ್ಮ ಮನೆ. ಈ ಮನೆಗೆ ಇದು ಬಾಗಿಲು, ಮೈನ್ ಬಾಗಿಲು. ಈ ಬಾಗಿಲನ್ನ ನಾವು ಹುಟ್ಟಿದಾಗಿಂದ ನಾನು ಕಾಲೇಜಿಗೆ ಬೆಂಗಳೂರಿಗೆ ಹೋಗೋವರೆಗೂ ನಮ್ಮ ಅಜ್ಜಿ ಇದ್ರು. ಬೆಂಗಳೂರಿಗೆ ಹೋಗೋವರೆಗೂ ನಾನು ಹೈಸ್ಕೂಲ್ ಮುಗಿಸಿ ಬೆಂಗಳೂರಿಗೆ ಹೋಗೋವರೆಗೂ, ಬೆಂಗಳೂರು ನಾನು PUC ಮಾಡಿದ್ರೆ ನಮ್ಮ ಅಜ್ಜಿ ಇದ್ರು, ಅವಾಗ ಅವ್ರಿದ್ರು. ಅಲ್ಲಿವರೆಗೂ ನಾನು ನೋಡ್ದಂಗೆ ಈ ಬಾಗಿಲನ್ನ ನಾವು ಮನೆ ಡೋರ್ ಹಾಕಿರೋದು ನಾನು ನೋಡಿಲ್ಲ. ನಾವು ಹುಡ್ದಾಗಿಂದ ರಾತ್ರಿ ಹೊತ್ತು ಮಲಗುವಾಗ ಹಾಕೊಂತ ಇದ್ವಿ, ಪರ್ಮನೆಂಟ್ ಆಗಿ ಬೀಗ ಹಾಕೊಂಡು ಹೋಗಿದ್ ನೋಡಿಲ್ಲ. ನಮ್ಮ ಅಜ್ಜಿ 85, 86ರಲ್ಲಿ ತೀರೋದ್ರು. ಆವಾಗಲೇ ನಾವು ಬೀಗ ಹಾಕೊಂಡು ಬೆಂಗಳೂರಿಗೆ ಬರೋದು, ಅವ್ರ ಹಾಸ್ಪಿಟಲ್ಗೆ ಹೋಗೋದ್ರಿಂದ ಬೀಗ ಹಾಕೋವು ಅಷ್ಟೇ. ಆವಾಗಲೂ ಸಹ ಔಟ್ ಸೈಡ್ ಒಬ್ಬರನ್ನ ನಮ್ಮ ರಿಲೇಷನ್ ಔಟ್ ಸೋರ್ಸ್ ತರ ಅಲ್ಲಿ ಇಟ್ಟಿದ್ವಿ. ಈ ಕಾಂಪೌಂಡ್ ಎಲ್ಲ ನೋಡ್ಕೊಂಡು, ಈ ಮನೆ ಇದಿರಬಾರ್ದು, ಕಾಂಪೌಂಡ್ ಒಳಗಡೆ ಬಂದವರು ಹೋಗೋರು. ಈ ಮನೆ ಮುಂದ್ಗಡೆ ಒಂದು ಮರ ಇತ್ತು. ಎಷ್ಟೋ ಜನ ರೋಡಲ್ಲಿ ಹೋದ್ರೆ ಹೊಂಗೆ ಮರ, ಹೊಂಗೆ ಮರ ತಂಪು ಅಂತೀವಿ. ಆದ್ರೆ ಹೋಗೋ ರಾಡಿಯಲ್ಲಿ ಬಿಸಿಲು ಕಾಲದಲ್ಲಿ ಹೋದ್ರೆ ಕೆಲವರು ಬರೋರು ಭಿಕ್ಷೆ ಬೇಡ, ಅವರು ಬಂದ್ರೆ ಎಷ್ಟು ಚೆನ್ನಾಗಿದೆ ಮರ ಅಂತ ಇಲ್ಲಿ ಕೂತ್ಕೊಂಡು, ಯಾರು ಪುಣ್ಯಾತ್ಮಪ್ಪ ಈ ಮರ ಇಟ್ಟಿದ್ದು ಅಂತ ಕೂತ್ಕೊಂಡು ಏನಾದ್ರು ಮನೆಯಲ್ಲಿ ಏನಾದ್ರು ಕೊಟ್ರೆ ತಿಂದು ನೀರು ಕುಡಿದು ಹೋಗ್ತಾ ಇದ್ರು ಅಂತ ಒಂದು ಇತಿಹಾಸ. ಆಮೇಲೆ ಇದು ಹಾಗೆ ನಮ್ಮ ತಾತ ಇದು ಮಾಡಿರೋದು. ಈ ಮನೆಯಲ್ಲಿ ಈ ಗಂಗಮ್ಮ ಹಬ್ಬಕ್ಕೆ ಏನೋ ದೀಪಾರಾಧನೆಗೆ ಬಂದ್ರೆ ಆಗಿನ ಕಾಲದಲ್ಲಿ ಇಲ್ಲಿ ದೀಪಗಳಿಟ್ಟು ಪೂಜೆ ಮಾಡಿದ್ರೆ ಆಗಿನ ಕಾಲದಿಂದ ನಮ್ಗೆ ಹಬ್ಬಕ್ಕೆ ಇಲ್ಲಿ ದೀಪಗಳಿಡ್ತೀವಿ. ಬೇರೆ ಟೈಮಲ್ಲಿ ನಾವೆಲ್ಲ ಇಲ್ಲೇ ಉದ್ದಕ್ಕೂ ಮಲಗೋದು ಮಕ್ಳು. ಈ ಮನೆ ತುಂಬಾ ಮಕ್ಳು. ನಮ್ಮ ತಾತನ ಮಕ್ಳು ಅಂದ್ರೆ ತುಂಬಾ ಇಷ್ಟ. ಯಾಕಂದ್ರೆ ನಮ್ಮ ತಾತ ಅವ್ರ ಒಬ್ಬನೇ ಮಗ ಅಂತೆ ಅವ್ರ ತಂದೆಗೆ. ಹಾಗಾಗಿ ಅವ್ರ ಮಕ್ಳು ಇರ್ಬೇಕು ನಮ್ ತಾತ. ಅದಕ್ಕೆ ನಮ್ಮ ತಂದೆಗೆ 7 ಜನ ಮಕ್ಳು ನಾವು. ನಮ್ಮ ತಾತ ಅದನ್ನ ನೋಡಿ ಭಾರಿ ಅವ್ರು ಸಂತೋಷ ಆಗೋದು. ಮಕ್ಳೆಲ್ಲ ಆಟ ಆಡ್ಸೋದು ಅವರೆಲ್ಲ ಕೂತ್ಕೊಂಡು. ಇನ್ನೂ ಸ್ಪೆಷಲ್ ನಾವು ಬಂಗಾರದಲ್ಲಿ ಕೂತ್ಕೊಂಡ್ರೆ ನಮ್ಮ ತಾತ ಬೆಕ್ಕು ನಾಯಿ ಜೊತೆಯಲ್ಲಿ ಕೂತ್ಕಿರೋರು, ಆ ರೀತಿ ಸಾಕಿರೋರು. ಬೆಕ್ಕಲ್ಲಿ ಕೂತಿರೋದು, ನಾಯಿಯಲ್ಲಿ ಕೂತಿರೋದು, ಎಲ್ಲರೂ ನೋಡ್ಕೊಂಡು ತಮಾಷೆ ಮಾಡೋದು. ನಾವು ತಮಾಷೆಗಳನ್ನು ಬೆಕ್ಕು ನೋಡಿದ್ರೆ ಓಡ್ತದಲ್ಲ ಯಾಕೆ ಕೊಡಿಲ್ಲ ಅಂದ್ರೆ ಅಷ್ಟು ಚೆನ್ನಾಗಿ ಸಾಕಿದ್ವಿ. ಅವೆಲ್ಲ ಹಂಗಿತ್ತು. ಆಮೇಲೆ ಆಗಿನ ಕಾಲದ್ದು ನಮ್ಮ ತಾತನ ಬ್ರಿಟಿಷರ್ಸ್ ಕಾಲದ್ದು ಇದು ಬೀರು.
ಇವು ನೋಡಿ, ಇವು ನಮ್ಮ ತಾತನ ಕಾಲ.
ಇದು ನಮ್ಮ ತಾತನ ಕಾಲದಾಗ ನಮ್ಮ ಅಜ್ಜಿ ಎಲ್ಲ ಯೂಸ್ ಮಾಡ್ತಾ ಇದ್ವಿ. ಅವೆಲ್ಲ ಈಗಲೂ ಇಟ್ಕೊಂಡಿದೀವಿ. ಇದೆಲ್ಲ ನೋಡಿ, ಇದು ಆಗಿನ ಕಾಲದಲ್ಲಿ ಆಟಗಳು ಇದರಲ್ಲಿ ಈ ಇದು ಮಾಡಿದ್ರೆ ಏನು ದೀಪಾವಳಿ ಕಜ್ಜಾಯಗಳು ಮಾಡಿ ಇದ್ರಲ್ಲಿ ಇಡೋರು ನಮ್ಮ ಅಜ್ಜಿ. ಇಲ್ಲಿ ಇಟ್ಬಿಡೋರು ಜಾಗ ಅದ್ರದ್ದು. ನಾವು ಓಡಾಡ್ಕೊಂಡು ಓಡಾಡ್ಕೊಂಡು ಕಜ್ಜಾಯಗಳು ಖಾಲಿ ಆದ್ರೆ ಇಡೋರು, ಇಲ್ಲಿ ಇಲ್ಲಿ ಇಡ್ತಾ ಇತ್ತು, ಅಲ್ಲಿ ಕಜ್ಜಾಯಗಳು ಇಡೋದು ಆಗಿನ ಕಾಲದಲ್ಲಿ. ಓಡಾಡ್ಕೊಂಡು ಮಕ್ಕಳೆಲ್ಲ ಚಿಕ್ಕ ಮಕ್ಕಳು ಸಿಗಲ್ಲ, ನಂಗೆ ಸಿಗ್ತಾ ಇದೆ ಎತ್ತಿತ್ತು ಕೊಡ ತಿನ್ನೋದು, ಖಾಲಿ ಆದ್ರೆ ನಮ್ಮ ಅಜ್ಜಿ ತಿರುಗಿ ಅದ್ರಲ್ಲಿ ಇಡೋದು. ಆ ರೀತಿ ಇದು. ಇದು ಆಗಿನ ಕಾಲದಲ್ಲಿ ಹಾಕಿರೋದು ಇದೆ. 54 ಅಲ್ಲಿ RCC building. ಬಹುಶಃ ಆವಾಗ ಹೇಳ್ತಾ ಇದ್ರು ಎಲ್ಲ ಇವರವರೇ, ಈ ಪಂಚಾಯತಿಯಲ್ಲಿ ಒಂದು 10-15 ಹಳ್ಳಿಗೆ ಯಾರು RCC ಮಾಡಿಲ್ಲಪ್ಪ ಅಂತ. 54ರಲ್ಲಿ RCC ಮಾಡಿರೋದು. ಆ ಸಿಸ್ಟಮ್ ಇದು.
ಬೀರೋ ಎಕ್ಸ್ಪ್ಲೇನ್ ಮಾಡಿ.
ಇದು ಬೀರುನ ನಮ್ಮ ತಾತ ಅವ್ರಿಗೆ ಅವ್ರ ಕಾಲ ತಂದಿದ್ದು, ಕೀ ತಂದಿಲ್ಲ. ಇದ್ರಲ್ಲೇ ನಮ್ಮ ತಾತ ಅವರು ಡ್ರೆಸ್ ಅಲ್ಲಿ ಇಡ್ತಾ ಇದ್ರು. ಅವರೆಲ್ಲ ಇನ್ನೊಂದೇನಂದ್ರೆ ಅವ್ರ ಕೋಟು ನಮ್ಮ ತರ ಮಾಮೂಲಿ ಪ್ಯಾಂಟ್ ಶರ್ಟ್ ಕೋಟಲ್ಲೇ ಹೋಗ್ಬೇಕಾಯ್ತು ಆಫೀಸ್. ಬ್ರಿಟಿಷರ್ಸ್ ಕಾಲದಲ್ಲಿ ಬಂದಿರೋ ಪದ್ಧತಿ ಅದು.
100 ವರ್ಷದ ಹಳೇದದು.
100 ವರ್ಷದ ಹಳೇದು ಇದು. ಕೋಟ್ ಹಾಕೊಂಡು ಇದ್ರಲ್ಲಿ ಕೋಟ್ ಇಡೋರು. ಆಮೇಲೆ ಟೊಪ್ಪಿ ಹಾಕೋರು ಆಗಿನ ಕಾಲದಲ್ಲಿ, ಈ ಉಣ್ಣೆ ಬಟ್ಟೆ ಮಾಡಿರೋ ಟೊಪ್ಪಿ ತರ ಕ್ಯಾಪ್ ಹಾಕೋರು ಅದ್ರೊಳಗೆ. ಆಮೇಲೆ ಇನ್ನೊಂದೇನಂದ್ರೆ ಅವರು ಆವಾಗ ಅವ್ರು ಒಂದು ಬ್ರಿಟಿಷರ್ಸ್ ಕಾಲದ ಇರೋದ್ರಿಂದ ಆ ಒಂದು ಇದಿತ್ತು, ರಾಯಲ್ ಎನ್ಫೀಲ್ಡೇ ಇಟ್ಟಿದ್ರು, ಡಬಲ್ ಬ್ಯಾರಲ್ ಗನ್ ಇತ್ತು. ನಾವು ಆಗಿನ ಕಾಲದ ಲೈಸೆನ್ಸ್ ಈಗಲೂ ಇದೆ ನಮ್ಮ ಮನೇಲಿ, ಅದು ಇನ್ನೊಂದ್ಸಲ ತೋರಿಸ್ತೀನಿ. ಬ್ರಿಟಿಷ್ ಕಾಲದಲ್ಲೂ ಡಬಲ್ ಬ್ಯಾರಲ್ ಗನ್ ಈಗಲೂ ಇದೆ, ಈಗಲೂ ನಾವು ಅದನ್ನ ಕಟ್ಟಿ ನಮ್ಮ ತಾತದಲ್ಲಿ ಮಾಡ್ತಾ ಇದ್ದೀವಿ.
ಕೀ ತಂದಿಲ್ಲ.
ಆಮೇಲೆ ಅವ್ರ ಡ್ರೆಸ್ಗಳೆಲ್ಲ ಇದರಲ್ಲಿ ಇಡ್ತಾ ಇದ್ವಿ. ಅವರು ವಿತ್ ಸಿಸ್ಟಮ್ ಇದ್ರಲ್ಲಿ ಹೋಗೋದು, ಬುಲೆಟ್ ಅಲ್ಲಿ ಎನ್ಫೀಲ್ಡ್ ಅಂದ್ರೆ ಅವಾಗ ಏನೋ ಒಂದು ಇದು ಆಗಿನ ಕಾಲದಲ್ಲಿ ಎನ್ಫೀಲ್ಡ್ ಇಲ್ಲಿ ಇರ್ಲಿಲ್ಲಂತೆ, ಇಂಗ್ಲೆಂಡ್ ನಿಂದ ಬರೋದು, ಇಲ್ಲಿ ಅಸೆಂಬ್ಲಿ ಮಾಡ್ಕೊಡೋರಂತೆ. ಆವಾಗಲೇ ಅವರು ಎನ್ಫೀಲ್ಡ್ ಇಟ್ಟಿದ್ರು. ಎನ್ಫೀಲ್ಡ್ ಇಟ್ಟರೆ ಈ ಊರಲ್ಲಿ ಕೆಲವರು ಹಳಬರು ಹೇಳ್ತಾ ಇದ್ರು, ಅಲ್ಲಿ ಮೈನ್ಸ್ ಇಂದ ಈ ಕಡೆ ನಮ್ಮೂರ್ ಬರೋಕೆ ಹೆಸರು ತುಂಬಿಟ್ಟು ತಲ್ಲಕ್ಕಾಗಲ್ಲ, ಅವರು ತಲ್ಬಿಟ್ಟು ಬಂದ್ಬಿಡೋರಂತೆ, ಸ್ಟ್ಯಾಂಡ್ ಆಗ್ತಾ ಇಲ್ಲ. ಹುಡುಗ್ರೆ ಹೋಗ್ರ ಏನೋ ತಾತ ನಡ್ಸ್ಕೊಂಡು ಹೋಗ್ತಾವ ಅಂದ್ರೆ, ಏ ಹೋಗ್ರ ಉಂಡಿ ಬೈಕು ಅಂದ್ರೆ ಹುಡುಗರೆಲ್ಲ ಹೋಗಿ ತಲ್ಕೊಂಡ್ ಬರೋದಂತೆ ಅದನ್ನು. ಅವ್ರು ಹೇಳ್ತಾರೆ ನಕ್ಕೊಂಡು, ಏ ನಿಮ್ ತಾತ ಗಾಡಿ ಬಿಟ್ಬಿಡು, ನಾವು ತಲ್ಲಕ್ಕೆ ಖುಷಿಯಪ್ಪ ಆ ಗಾಡಿನ, ಬುಲೆಟ್ ಆಗಿನ ಕಾಲದಲ್ಲಿ. ಯಾವಾಗ ಹೆಚ್ಚು ಕಡಿಮೆ 65 64ರಲ್ಲೇ, ಅವ್ರ 50ರಿಂದಾನೇ ಇದೆ. ಆ ಊರು ಹೇಳಿತ್ತು 62 63ರಲ್ಲಿ. ನಾವೆಲ್ಲ ಇನ್ನೂ ಚಿಕ್ಕ ಮಕ್ಕಳು. ನಾವು ನೋಡಿದ್ವಿ ಕೆಲವು ಬುಲೆಟ್ ಫೋಟೋಗಳು ತೋರಿಸ್ತೀನಿ ನಿಮ್ಗೆ. ಇದೆ ಹಳೆ ಮನೆ ಇದು. ಇಲ್ಲಿ ಅಲ್ಲಿ ಆವಾಗ ನಾವು ಇಲ್ಲಿ ಅಡಿಗೆ ಮಾಡ್ತಾ ಇದ್ವಿ. ಇಲ್ಲಿ ಅಡಿಗೆ ಮಾಡಿ ಇಲ್ಲಿಂದ ಚಿಮ್ನಿ ತರ ಇತ್ತು. ಈಗೆಲ್ಲ ಅದೆಲ್ಲ ಒಡೆದಾಕ್ಬಿಟ್ವಿ. ಚಿಮ್ನಿ ತರ ಇತ್ತು, ಚಿಮ್ನಿ ಮೇಲೆ ಹೋಗುದು. ಇಲ್ಲಿ ಅಡಿಗೆ ಮಾಡಿ ನಮ್ಮ ಮನೆಯಲ್ಲಿ ಏನಂದ್ರೆ ಸ್ಪೆಷಲ್ ಅವಾಗ ಇದು ಹೊಸದಾಗಿ ಕಟ್ಕೊಂಡಿದ್ವಿ, ಆ ಕಡೆ ಎಕ್ಸ್ಟೆನ್ಷನ್ ಇದಿಷ್ಟೇ. ಇದೇ ಮನೆ ದೊಡ್ಡದು, ಆ ರೋಡಿಂದ ಈ ರೋಡ್ ಮನೆ. ನಾವು ಅಣ್ಣ ತಮ್ಮಂದು ಡಿವೈಡ್ ಆದಾಗ ಅಲ್ಲಿ ಅವ್ರಿಗೆ ಕೊಟ್ಟು ನಾವು ಇದನ್ನ ಇಟ್ಕೊಂಡಿದ್ವಿ. ಈಗಲೂ ನಾವು ಬಂದ್ರೆ ನಮ್ಮ ಹೆಣ್ಮಕ್ಳು ಅವ್ರ ಮಕ್ಳು ಎಲ್ಲರೂ ಈ ಮನೆಯಲ್ಲಿ ರಾತ್ರಿ ಅವರು ಎಷ್ಟ ಸೋಫಾ ಸೆಟ್ಗಳು ಬೆಡ್ಗಳು ಎಷ್ಟಿದ್ರು ಬೆಂಗಳೂರಲ್ಲಿ, ಇಲ್ಲಿ ಬಂದು ಇದ್ರ ಕೆಳಗೆ ಮಲಗೋದೇ ಖುಷಿ ಅವ್ರಿಗೆ. ಹೆಣ್ಮಕ್ಳೆಲ್ಲ ಇಲ್ಲಿ ಆಟ ಆಡ್ಕೊಂಡು ಅವ್ರ ಮಕ್ಳು ಮೊಮ್ಮಕ್ಳೆಲ್ಲ ಇಲ್ಲಿ ಇರ್ತಾರೆ, ನಾವೆಲ್ಲ ಔಟ್ ಸೈಡ್ ಅಲ್ಲಿ ಆಚೆ ಅಲ್ಲಿ ಮಲ್ಕೊಂತೀವಿ ಚಿಕ್ಕ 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 ರೂಮಲ್ಲಿ. ಆ ರೀತಿ ಇದೊಂದು ನಮ್ಗೆ ಒಂದು ಸ್ಪೆಷಾಲಿಟಿ ನಮ್ಮ ಮನೆಯಲ್ಲಿ.
ಅಟ್ಯಾಚ್ಮೆಂಟ್ ಬಾಂಧವ್ಯ.
ಅಟ್ಯಾಚ್ಮೆಂಟ್, ಬಾಂಧವ್ಯ ಅದು. ಯಾಕಂದ್ರೆ ನಮ್ಗೆ ಎಲ್ಲೇ ಇದ್ರು ನಮ್ಗೆ ಇಲ್ಲಿ ಬಂದು ಹೋದ್ರೆ ಏನೋ ಮನಸ್ಸು ಸಂತೋಷ, ಖುಷಿ. ಇದು ನೋಡಿ, ಆಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ಗುಡಿ ಈ ತರ ಮಾಡೋರು. ಗೋಡೆಯಲ್ಲೇ ದೀಪ ಇಟ್ಕೊಳ್ಳಕ್ಕೆ ಆಗಿನ ಕಾಲದಲ್ಲಿ ಹಿಂಗ್ ಮಾಡಿದ್ರು. ಇದನ್ನು ಉಳಿಸ್ಕೊಂಡ್ ಬಂದಿದೀವಿ. ಯಾಕಂದ್ರೆ ನಾವು ನಮ್ಮ ಅಣ್ಣನ ಹೇಳ್ತಾ ಇದ್ರು ಕೆಲವರೆಲ್ಲ, ಏ ಇದು ಮಾಡ್ಬಿಟ್ಟು ಹೊಸದಾಗಿ ಕಟ್ಟೋಣ ಅಂತ. ನಾವೆಲ್ಲ ಬೆಂಗಳೂರು ಸ್ವಂತ ಮನೇಲಿ ಕಟ್ಕೊಂಡು ಎಲ್ಲರೂ ಸೆಟ್ಲ್ ಆಗಿದೀವಿ. ಆದ್ರೂ ಇದನ್ನ ನಾವು ಹಂಗೆ ಉಳಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ನಮ್ಗೆ ಇದೊಂಥರ ಮನೆಗಿಂತ ಒಂಥರ ದೇವಸ್ಥಾನ ಟೈಪ್. ನಾವೀಗ ನಮ್ಗೆ ಹೆರಿಟೇಜ್ ಸೈಟ್, ಹೆರಿಟೇಜ್ ಮನೆ ಅದು. ಯಾಕಂದ್ರೆ ನಮ್ಗೆ ಎಲ್ಲೇ ಇದ್ರು ನಮ್ಗೆ ಇಲ್ಲಿ ಬಂದು ಹೋದ್ರೆ ಏನೋ ಮನಸ್ಸು ಸಂತೋಷ, ಖುಷಿ. ಇದು ನೋಡಿ, ಆಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ಗುಡಿ ಈ ತರ ಮಾಡೋರು. ಗೋಡೆಯಲ್ಲೇ ದೀಪ ಇಟ್ಕೊಳ್ಳಕ್ಕೆ ಆಗಿನ ಕಾಲದಲ್ಲಿ ಹಿಂಗ್ ಮಾಡೋರು. ಇದನ್ನು ಉಳ್ಸ್ಕೊಂಡ್ ಬಂದಿದ್ವಿ. ಯಾಕಂದ್ರೆ ನಾವು ನಮ್ಮ ಅಣ್ಣನ ಹೇಳ್ತಾ ಇದ್ರು ಕೆಲವರೆಲ್ಲ, ಏ ಇದು ಮಾಡ್ಬಿಟ್ಟು ಹೊಸದಾಗಿ ಕಟ್ಟೋಣ ಅಂತ. ನಾವೆಲ್ಲ ಬೆಂಗಳೂರು ಸ್ವಂತ ಮನೇಲಿ ಕಟ್ಕೊಂಡು ಎಲ್ಲರೂ ಸೆಟ್ಲ್ ಆಗಿದೀವಿ. ಆದ್ರೂ ಇದನ್ನ ನಾವು ಹಂಗೆ ಉಳ್ಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ನಮ್ಗೆ ಇದೊಂಥರ ಮನೆಗಿಂತ ಒಂಥರ ದೇವಸ್ಥಾನ ಟೈಪ್. ನಾವೀಗ ನಮ್ಗೆ ಹೆರಿಟೇಜ್ ಸೈಟ್, ಹೆರಿಟೇಜ್ ಮನೆ ಸರ್. ಇದು ನಮ್ಮ ತಾತನವ್ರದ್ದು ಒಂದು ಹಳೆ ಫೋಟೋಗಳಲ್ಲಿ ಸೇರಿಸಿ ಒಂದು ಆಲ್ಬಮ್ ಮಾಡಿದ್ದೀನಿ. ಅವರು ತಾತ ಅವರು ರಿಟೈರ್ಡ್ ದಿನ ತೆಗ್ದಿರೋ ಫೋಟೋ ಮೈನ್ಸ್ ಅಲ್ಲಿ, ನಂದಿದುರ್ಗ ಮೈನಲ್ಲಿ ಇದ್ರು ಆಗಿನ ಕಾಲ ಆವಾಗ ರಿಟೈರ್ಡ್ ಆದಾಗ.
ಸರ್ ಸಾಹೇಬ್ರೆ, ಇನ್ನೊಂದು ಮುಖ್ಯವಾದ ವಿಷಯ.
ಒಂದು ಹಳೆ ಫೋಟೋಗಳಲ್ಲಿ ಸೇರಿಸಿ ಒಂದು ಆಲ್ಬಮ್ ಮಾಡಿದ್ದೀನಿ. ಅವರು ತಾತ ಅವರು ರಿಟೈರ್ಡ್ ದಿನ ತೆಗ್ದಿರೋ ಫೋಟೋ ಮೈನ್ಸ್ ಅಲ್ಲಿ, ನಂದಿದುರ್ಗ ಮೈನಲ್ಲಿ ಇದ್ರು ಆಗಿನ ಕಾಲ ಆವಾಗ ರಿಟೈರ್ಡ್ ಆದಾಗ.
ಸರ್ ಸಾಹೇಬ್ರೆ, ಇನ್ನೊಂದು ಮುಖ್ಯವಾದ ವಿಷಯ, ನಮ್ಮ ಅಜ್ಜ ಅವ್ರು ಬಂದು is the first Indian general foreman, British.
ಅದನ್ನು ಎಕ್ಸ್ಪ್ಲೇನ್ ಮಾಡಿ ನೀವು
ಇದು ರಿಟೈರ್ಡ್ ಆಗಿ ತೆಗ್ದಿರೋ ಫೋಟೋ. ಇದೆಲ್ಲ ಬ್ರಿಟಿಷರ್ಸ್ ಕಾಲದಲ್ಲಿ ತೆಗ್ದಿರೋ ಫೋಟೋಗಳು. ಬಿಫೋರ್ ಇಂಡಿಪೆಂಡೆನ್ಸ್ ಈ ಫೋಟೋ ನೋಡಿ. ಇಂಗ್ಲಿಷ್ನವರೆಲ್ಲ ಕೂತವ್ರೆ ನೋಡಿ. ಇಂಗ್ಲಿಷ್ ಅವರು ಆರ್ಕಿಟೆಕ್ಟ್ ಬಿಲ್ಡಿಂಗ್ ಆಗಿನ ಕಾಲದಲ್ಲಿ. ನಮ್ಮ ತಾತನವ್ರ ಹಳೆ ಫೋಟೋ ಇದು. ಇದೆಲ್ಲ ನೋಡಿ. ಆಗ ಇಂಡಿಪೆಂಡೆನ್ಸ್ ಬಂದ್ಮೇಲೆ ಇವರೆಲ್ಲ ಕೂತವ್ರೆ, ಬ್ರಿಟಿಷರ್ಸ್ ಯಾರು ಇಲ್ಲ. ಅವಾಗ ಈ ತರ ಡ್ರೆಸ್ಗಳು ಮೈನ್ಸ್ಗೆ ಹೋಗೋ ಇಲ್ಲಿ ಇದು ಇಟ್ಕೊಳ್ಳೋರು. ಇದು ಏನದು ಲೈಮ್ ಇಟ್ಕೊಂಡು ಅದರಲ್ಲಿ ಇದು ಮಾಡೋರು, ಲೈಟ್ ಬರೋದು. ಮೈನ್ಸ್ ಒಳಗಡೆ ಹೋಗ್ಬೇಕಾದ್ರೆ ಲ್ಯಾಂಪ್ಗೆ ಯೂಸ್ ಆಗೋದು. ಅವಾಗೆಲ್ಲ ಕ್ಯಾಪ್ಗಳು ಈ ತರ ಇದ್ರದ್ದು ಕ್ಯಾಪ್ ಏನದು ಬಿದ್ರಲ್ಲಿ ಮಾಡಿ ಇದೆ, ಅದರಲ್ಲಿ ಮಾಡಿ ನಾವು ಬುಟ್ಟಿಗಳು ಮಾಡ್ತೀವಲ್ಲ ಆ ಮೆಟೀರಿಯಲ್.
ಆ ಕಡೆ ಇರುವಂತ ಇದರಲ್ಲಿ ಇರುವಂತ
ನಮ್ಮ ತಾತನವರು ಆಗಿನ ಕಾಲದಲ್ಲಿ ಪೂಜೆ ಮಾಡ್ಸಕ್ಕೆ ಇನ್ವಿಟೇಷನ್ ಹೊಡೆದು ಎಲ್ಲ ಪೂಜೆ ಮಾಡೋಣ ಅಂತೇಳಿ ಆ ತರ ಓಡಿಸಿರೋದು ವೆಂಕಟಸ್ವಾಮಿ ಅವರು ಕನ್ವೀನರ್ ಆಗಿದ್ರು ದೇವಸ್ಥಾನಕ್ಕೆ. ಅಲ್ಲಿ ಅಫಿಷಿಯಲ್ ಆಗಿದ್ರು, ಇಲ್ಲಿ ಕನ್ವೀನರ್ ಆಗಿದ್ರು. ಮೊದಲು ಈ ಪಂಚಾಯತ್ಗೆ ಚೇರ್ಮನ್ ಆಗಿದ್ರು. ಅದು ಲೆಟರ್ ಇದೆ ನಮ್ಮ ಹತ್ರ. VP village panchayat ಅಂತ ಇದ್ರು ಅವಾಗ ಚೇರ್ಮನ್ ಆಗಿದ್ರು. ಇದೆಲ್ಲ ಬಿಟ್ಸು ಇಂಗ್ಲಿಷ್ ಕಾಲದಲ್ಲಿ ನೋಡಿ, ಅಲ್ಲಿ ಏನಾದ್ರು ಫಂಡ್ಸ್ ಕೊಡ್ಬೇಕಾದ್ರೆ ಅವ್ರು ನೋಡಿ ಇಲ್ಲಿ ಅದೇನೋ ಕಟ್ತಾರಲ್ಲ ದುಡ್ಡು ಅಲ್ಲಿ ಮೈನ್ಸ್ ಅಲ್ಲಿ, ಅದು ನೋಡು, Bangalore military station at any part of India and England, ಎಲ್ಲಿ ಬೇಕಾದ್ರೂ ಕಟ್ಬೋದು. ಇದು ಇಂಡಿಯಾ ಕಟ್ಬೋದು, ಇಂಗ್ಲೆಂಡ್ ಅಲ್ಲಿ ಕಟ್ಬೋದು. ರಿಸಿಪ್ಟ್ ನೋಡಿ, Gold fields of civil and military station Bengaluru, Bengaluru city or at any part of India England ಕಟ್ಬೋದಾಯ್ತು ದುಡ್ಡು.
ಇಂಡಿಯಾದಲ್ಲಿ ಕಟ್ಬೋದು, ಇಂಗ್ಲೆಂಡ್ ಎಲ್ಲ ಕಟ್ಬೋದು.
ಯಾಕಂದ್ರೆ ಅವರೆಲ್ಲ ಇದ್ರಲ್ಲಿ ಇಂಗ್ಲೆಂಡ್ ಅವ್ರು ಅಲ್ಲೇ ಕಟ್ಟೋದು,
ಅಲ್ಲೇ ಕಟ್ಟೋದು.
ಅನುಕೂಲ ಇತ್ತು ಅವಾಗ.
ಬಿಲ್ಡಿಂಗ್ ಲೈಸೆನ್ಸ್ ತರ.
ಹಾ, ಅವ್ರಿಗೇನೋ ಅದು ನೋಡು, ಅದು ಕೋಲಾರ ಗೋಲ್ಡ್ ಫೀಲ್ಡ್ ರಾಬರ್ಟ್ಸನ್ ಪೇಟ ಕಿಸಾನ್ ಅಸೋಸಿಯೇಷನ್ಗೂ ಆಗಿದ್ರು ನಮ್ಮ ತಾತ. ನೋಡಿ, ಆಗ್ಲೇ ಪೆದ್ದಪಲ್ಲಿ ಕೊತ್ತೂರು ಘಟ್ರಾಗಡಲ್ಲಿ ಕಿಸಾನ್ ಅಸೋಸಿಯೇಷನ್ ಆಗಿ ಮಾಡಿಸಿದ್ರು. ಆಗಿನ ಕಾಲದಲ್ಲಿ ನಮ್ಮ ದೇವಸ್ಥಾನಕ್ಕೆ ಕಲೆಕ್ಷನ್ ಮಾಡಿ ಪೂಜೆಗೆ ನೋಡಿ ಸರ್, 5 ರೂಪಾಯಿ, 7 ರೂಪಾಯಿ, 3 ರೂಪಾಯಿ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ದುಡ್ಡು. ನಂದಿದುರ್ಗ ಲಾಸ್ಟ್ ಅವ್ರು ರಿಟೈರ್ಡ್ ಆದಾಗ ನಂದಿದುರ್ಗಲ್ಲಿದ್ರು, ನಂದಿದುರ್ಗ ಮೈನ್ಸಲ್ಲಿದ್ರು 68 ಅಲ್ಲಿ. ಅದ್ರ ಮೊದಲು ಬೇರೆ ಎಲ್ಲ ಮಾಡಿದ್ದಾರೆ.
ಅಂದ್ರೆ ಆಗ್ಲೇ ದಾಖಲೆಗಳೆಲ್ಲ ಕರೆಕ್ಟ್ ಆಗಿ ಇಟ್ಕೊಂಡಿದ್ರು.
ಬೇರೆ ಇದೆ ಇದೆ ಬಿಟ್ಸ್ ಇದು ಸಿಕ್ಕಿಲ್ಲ ಸುಮಾರು ಬಿಟ್ಸ್ ಸಿಕ್ಕಿ ಸಿಕ್ಕಿದ್ ನಾನು ನೋಡಾಗ್ಲೇ ಎನ್ಫೀಲ್ಡ್ ಗಾಡಿ, ಇದು ಬೇರೆ ಗಾಡಿ ಅಂತೆ. ಎನ್ಫೀಲ್ಡ್ ಇದು MVK 86 Mysuru Kolar, MVK 86 retired ದಿನ ಇದು ಅಲ್ಲಿ ನಂದಿದುರ್ಗ ಮೈನ ಮುಂದೆನೆ. ಇದು ಅದಕ್ಕಿಂತ ಮೊದಲು ಹೆವಿ ಗಾಡಿ ಇದೆ, ಹೆಸರೇನು ಮರ್ತು ಬಿಟ್ಟೆ. ಈ 32 MVK 326 ಈ ಗಾಡಿ ಹೆವಿ ಅಂದ್ಬಿಟ್ಟು ಅವರು, ಇದು ಬಂಗ್ಲಾ ಬ್ರಿಟಿಷರು, ಇದು ನಾನು, ಇದು ಬಂಗ್ಲಾ, ಇದೆಲ್ಲ ಬಂಗ್ಲಾದಲ್ಲಿ ಆಗಿನ ಕಾಲದ ಗೇಟ್ ನೋಡಿ, ವುಡನ್ ಗೇಟು ಆಗಿನ ಕಾಲದಲ್ಲಿ. ಇದಷ್ಟು ಬಂಗ್ಲಾ ಮುಂದ್ಗಡೆ ಗೇಟ್ ನೋಡಿ, ವುಡನ್ ಆಗಿನ ಕಾಲದಲ್ಲಿ. ನೋಡಿ ಈ ತರ ಡ್ರೆಸ್ಗಳು ಅವಾಗ 65 66 ಇದೇ ಡ್ರೆಸ್ಗಳು ಈಗ ಹುಡುಗ ಬಂದಿರೋದು, ಡಿಸೈನ್ ಶರ್ಟ್ಸ್ ಎಲ್ಲ. ಇದು ಬಂಗ್ಲಾ ಆಗಿನ ಕಾಲದಲ್ಲಿ ನೋಡಿ. ಇದು ನಮ್ಮ ಅಕ್ಕ, ಇದು ಫ್ಲವರ್ಸ್. ಆಗೆಲ್ಲ ಮನೆಗಿಂತ ಮನೆ ಮುಂದ್ಗಡೆ ಗಾರ್ಡನ್ ಲೈಕ್ ಮಾಡೋರು ಈ ಬ್ರಿಟಿಷರ್ಸ್ ಕಾಲದಲ್ಲೆಲ್ಲ. ನೋಡಿ ಮನೆ ಏನೋ ಎಲ್ಲ ಪಿಚ್ಚರ್ ರೂಫ್, RCC ಇಲ್ಲ, ಪಿಚ್ಚರ್ 20-20 ಅಡಿ ಹತ್ರ ಇರೋದು. ಆವಾಗ ಇನ್ನೊಂದು ಸ್ಪೆಷಲ್ ಅಂದ್ರೆ ಫ್ರಿಡ್ಜ್ ಇಲ್ಲ, ಫ್ಯಾನ್ ಇಲ್ಲ ನಮ್ಮ ಮನೇಲಿ, ಯಾಕಂದ್ರೆ ಅದು ಬೇಕಾಗಿಲ್ಲ ಅವಾಗ. ದೊಡ್ಡ ಬಂಗ್ಲಾಗಳು, ದೊಡ್ಡ ಏರಿಯಾ ಅಲ್ವಾ.
ಇದು ನಮ್ಮ ತಂದೆಯವರು. ಇವ್ರು ಪ್ಯೂರ್ಲಿ ತಾತ, ನಮ್ಮ ತಾತ ಅಫಿಷಿಯಲ್ ಆದ್ರು, ಪ್ಲಸ್ ರೈತರು ಅವರು. ನಮ್ಮ ತಂದೆಯವರು ಬರೀ ರೈತರಾಗ್ಬಿಟ್ರು, ಯಾಕಂದ್ರೆ ಓದಿಲ್ಲ, ಎಣ್ಣೆ ಓದಿ ಜಮೀನ್ ಕಡೆ ವಾಲ್ಬಿಟ್ಟು ಅಗ್ರಿಕಲ್ಚರ್ ಮಾಡ್ಕೊಂಡಿದ್ರು. ಇದು ನಮ್ಮ ತಾತ ತೀರೋದಾಗ, ತೀರೋಗಿ ಪೆದ್ದಪಲ್ಲಿ ಇದರಲ್ಲಿ ಅಲ್ಲಿ ಹೋಗಿ ಎಲ್ಲ ಫ್ಯಾಮಿಲಿ ಮೆನ್ಸ್ ಎಲ್ಲ. ಇದು ನಾನು ಆವಾಗ 17ರಲ್ಲಿ ತೀರೋದ್ರು. ಆವಾಗ ಇನ್ನೊಂದೇನಂದ್ರೆ ಮೈನ್ಸಿಂದ ಎಷ್ಟು ಜನ ಬಂದಿದ್ರು ಅಂದ್ರೆ ಗಾಂಧಿ ಜಯಂತಿ ದಿನಾನೇ ತೀರೋದ್ರು. ಮೈನ್ಸಿಂದ ಸುಮಾರು ಜನ ಬಂದಿದ್ರು. ಆಮೇಲೆ.